ಗುಂಡೂರಾವ್ರವರು ಅಂದ್ರೆ ನಾವು ಕೇಳಿದಾಗೆ ಒಂಥರ ಕಲರ್ಫುಲ್ ಮನುಷ್ಯ, ಭಾಳ ದಿಲ್ದಾರ್ ಮನುಷ್ಯ. ಈ ರೀತಿಯ ಪಕ್ಷದಲ್ಲಿನ ಆಂತರಿಕ ಕಚ್ಚಾಟಗಳು, ಭಿನ್ನಮತೀಯ ಚಟುವಟಿಕೆಗಳು ಅವ್ರಿಗೇನಾದರೂ ಪ್ರಾಬ್ಲಮ್ ಕೊಡ್ತಾ?
ಒಂದು ಸಣ್ಣ ಊರಿಂದ ಬಂದವರು, ಪ್ರೈವೇಟ್ ಬಸ್ ಕಂಡಕ್ಟರ್ ಆಗಿದ್ರು ದೇವರಾಜ ಅರಸು ಅವರು. ಸಣ್ಣ ಹುಡುಗ ಅಂತ ಹೇಳಿ ಅವ್ರಿಗೇನಂತ ಪ್ರಾಮಿನೆನ್ಸ್ ಕೊಡ್ತಾ ಇರ್ಲಿಲ್ಲ.
ಕೊಟ್ಟಿರಲಿಲ್ಲ.
ಎಲ್ಲ ಏನು ಮಾಡ್ತಾರೆ ಅನ್ನೋ ಒಂದು ಇದರಲ್ಲಿ ಇದ್ರು ಅವರು. ಅವರು ಫಸ್ಟ್ ಕ್ಯಾಬಿನೆಟ್ ಮಾಡಿದ್ದು I think 24 ಜನ. He was very very strong with administration. 10:30ಗೆ Gundu Rao ಬರ್ತಾರೆ ಅಂದ್ರೆ 10:30ಗೆ ಅಲ್ಲಿ ಇಳಿತಾ ಇದ್ರು ಅವರು. ಮತ್ತೆ ಬೇರೆ ಬಹಳ ಜಾಲಿ ಮನುಷ್ಯ, ಅಧಿಕಾರವನ್ನ ತುಂಬಾ ಲೈಟ್ ಆಗಿ ತಗೊಂಡ್ರು ಅಂತ ನನಗನ್ಸುತ್ತೆ. ನೋಡಿ, ಏನ್ ಚೆನ್ನಾಗಿದೆ ದೊಡ್ಡ ಸ್ವಿಮ್ಮಿಂಗ್ ಪೂಲು ಹೇಳಿ 2 ನಿಮಿಷ ಆ ಕಡೆ ಈ ಕಡೆ ಹಿಂಗೆಲ್ಲ ನೋಡಿದ್ರು, ಎಲ್ಲ ಬಿಚ್ಚಿದ್ರು, ಶರ್ಟು ಹಾಕಿ ಬಿಚ್ಚಿಬಿಟ್ಟು ಓ ಡೈ ಹೊಡೆದ್ಬಿಟ್ರು.
ಹ್ಮ್ ಹ್ಮ್ ಓಕೆ.
ಗದೆ, ಖಡ್ಗಗಳು, ಪೇಟೆಗಳು ಇವ್ರು ತಗೋತಾ ಇದ್ದಾರೆ ಅಂತ ನೋಡ್ಬಿಟ್ಟು ಮಂತ್ರಿಗಳು ಎಲ್ಲ ತೊಗೊಳಕ್ ಶುರು ಮಾಡಿದ್ರು. ಸೊ ಅವಾಗ ಮುಖ್ಯಮಂತ್ರಿ ಯಾಕೆ ಹೆಲಿಕಾಪ್ಟರ್ ಉಪಯೋಗಿಸಬಾರ್ದು ಅಂತ ಹೇಳ್ಬಿಟ್ಟು ಹೆಲಿಕಾಪ್ಟರ್ ತಗೊಂಡ್ರು. ಹೆಲಿಕಾಪ್ಟರ್ನಲ್ಲಿ ಹಾರಾಡೋ ಮುಖ್ಯಮಂತ್ರಿ ಇವರು, ಜನಗಳಿಗೆ ಸಂಪರ್ಕವೇ ಇಲ್ಲ ಇವರಿಗೆ.
ಗುಂಡೂರಾವ್ರವರ ಒಂದು ಅಧಿಕಾರ ಆರಂಭ ಆಗುತ್ತೆ. ಗುಂಡೂರಾವ್ರವರು ಅಂದ್ರೆ ನಾವು ಕೇಳಿದಾಗೆ ಒಂಥರ ಕಲರ್ಫುಲ್ ಮನುಷ್ಯ, ಭಾಳ ದಿಲ್ದಾರ್ ಮನುಷ್ಯ, ಯುವಕರಿಗೆ ಒಂದಷ್ಟು ಅಟ್ರಾಕ್ಷನ್ ಇದ್ದಂಥ ಮನುಷ್ಯ ಅಂತ. ಸೊ ಗುಂಡೂರಾವ್ ಅವರು ಭಾಳ ಅಲ್ಪಾವಧಿ ಇದ್ದರೂ ಕೂಡ ಗುಂಡೂರಾವ್ ಅವರಿಗೆ ಏನಾದರೂ ಈ ರೀತಿಯ ಪಕ್ಷದಲ್ಲಿನ ಆಂತರಿಕ ಕಚ್ಚಾಟಗಳು ಅಥವಾ ಅವರ ಆಡಳಿತದಲ್ಲಿ ಅವರ ಒಂದು ಭಿನ್ನಮತೀಯ ಚಟುವಟಿಕೆಗಳು ಈ ಥರದ್ದು ಏನಾದ್ರು ಅವ್ರಿಗೇನಾದರೂ ಪ್ರಾಬ್ಲಮ್ ಕೊಡ್ತಾ ಅಥವಾ ಅವರ ಆಡಳಿತ ಹೇಗಿತ್ತು ಅಂತ ಗುಂಡೂರಾವ್ ಅವರ ಆಡಳಿತ?
ಒಂದು ಸಣ್ಣ ಊರಿಂದ ಬಂದವರು, ಸೋಮವಾರಪೇಟೆ ಅಂತ ಹೇಳಿ ಕೊಡಗಿನಲ್ಲಿ. ಸೊ ಅಲ್ಲಿ ಅವರು ಒಬ್ಬ high school, I mean primary school teacher ಮಗ. ಸೊ ಅವರು ಶುರು ಮಾಡಿದ್ದು ಅವರು ಕಂಡಕ್ಟರ್ ಆಗಿ. ಅಲ್ಲಿ ಊರಿನಲ್ಲಿ ಪ್ರೈವೇಟ್ ಬಸ್ಗಳಿರುತ್ತಲ್ಲ, ಪ್ರೈವೇಟ್ ಬಸ್ ಕಂಡಕ್ಟರ್ ಆಗಿದ್ರು ಅವರು. ಸೊ ಅವರು ಜಾಸ್ತಿ ಓದಿರಲಿಲ್ಲ ಕೂಡ, ಆದರೆ ರಾಜಕೀಯವಾಗಿ ಸ್ವಲ್ಪ ಏನೋ ಜ್ಞಾನ ಇತ್ತು, ರಾಜಕೀಯದಲ್ಲಿ ತೊಡಕೊಂಡಿದ್ರು.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಮುನ್ಸಿಪಾಲಿಟಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು. Because of his ability to mix with people ಅವರು ಅಲ್ಲಿ ಎಲೆಕ್ಷನ್ ಗೆದ್ದರು.
ಹ್ಞೂ ಹ್ಞೂ
ಹಾಗೆ ಸ್ವಲ್ಪ ಪಾಪ್ಯುಲರ್ ಆಗ್ತಾ ಬಂದು then Congress ಪಕ್ಷದಲ್ಲಿ ಬೆಳ್ಕೊಂಡು ಬಂದಿದ್ರು ಅವರು. ಸೊ ಮತ್ತು ಅವರಿಗೆ ಒಳ್ಳೆ ಸಂಪರ್ಕಗಳು ಚೆನ್ನಾಗಿತ್ತು ಪಕ್ಷದಲ್ಲಿ, ಅವರನ್ನೆಲ್ಲ ಚೆನ್ನಾಗಿ ಇಟ್ಕೊಂಡಿದ್ರು. ದೇವರಾಜ ಅರಸು ಅವರು ಸಣ್ಣ ಹುಡುಗ ಅಂತ ಹೇಳಿ ಅವ್ರಿಗೇನಂತ ಪ್ರಾಮಿನೆನ್ಸ್ ಕೊಡ್ತಾ ಇರಲಿಲ್ಲ.
ಕೊಟ್ಟಿರಲಿಲ್ಲ. ಆ ಕಡೆ ಗಮನನೂ ಹರಿಸ್ತಿರ್ಲಿಲ್ಲ.
ಸೊ ಗಮನನೂ ಹರಿಸ್ತಾ ಇರಲಿಲ್ಲ, because he was a giant.
Okay.
So Devaraj Urs was giant, but ಎಲ್ಲ ಏನು ಮಾಡ್ತಾರೆ ಅನ್ನೋ ಒಂದು ಇದರಲ್ಲಿ ಇದ್ರು ಅವರು.
ಓಕೆ.
ಆದರೆ ಆ ಗುಂಡೂರಾವೇ ಕಡೆಗೆ ಏನೋ ಅವರು ಅಧಿಕಾರ ಕಳ್ಕೊಳ್ಳೋಕ್ಕೆ ಕಾರಣವಾದರು.
ಓಕೆ.
ಸೊ ಅವರು ಅಧಿಕಾರ ಹಿಡಿದು I think it was in 1980, 1980 ಜನವರಿನಲ್ಲ ಏನೋ ಅವರು ಅಧಿಕಾರ ಹಿಡಿದ್ರು. Then ಮುಖ್ಯಮಂತ್ರಿ ಆದಾಗ ನನಗಿನ್ನೂ ಜ್ಞಾಪಕ ಇದೆ, ಸಿ, ಆವಾಗ ತುಂಬ ಈಗಿನ ಥರನೇ ನಾನು ಮಂತ್ರಿ ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು, ಎಲ್ಲರೂ ಮಂತ್ರಿ ಆಗಬೇಕು, ಎಲ್ರಿಗೂ ಮಂತ್ರಿ ಸ್ಥಾನ ಬೇಕು.
ಹೌದು ಹೌದು ಹೌದು.
ಅವರು ಫಸ್ಟ್ ಕ್ಯಾಬಿನೆಟ್ ಮಾಡಿದ್ದು I think 24 ಜನ.
ಹ್ಞೂ ಹ್ಞೂ ಹ್ಞೂ
ಸರಿ, 24 ಜನ. ಇನ್ನು ಮುಂದೆ ಎಕ್ಸ್ಪ್ಯಾಂಡ್ ಮಾಡ್ತೀನಿ, ಸದ್ಯಕ್ಕಿಷ್ಟೇ, ಇನ್ನು ನಾನು ತೊಗೊಳ್ಳೋದಿಲ್ಲ ಅಂಥೇಳಿ.
ಅವಾಗ ಲಿಮಿಟೇಷನ್ಸ್ ಏನಿರಲಿಲ್ಲ.
ಲಿಮಿಟೇಷನ್ಸ್ ಆಗಿರಲಿಲ್ಲ.
ಹೌದು ಹೌದು.
ಲಿಮಿಟೇಷನ್ಸ್ ಎಲ್ಲ ಬಂದಿದ್ದು ಆಮೇಲೆ ವಾಜಪೇಯಿ ಅವರ ಸರ್ಕಾರದ ಟೈಮಲ್ಲಿ, ಸೆಂಟ್ರಲ್ ಗೌರ್ಮೆಂಟಿಂದ ಅಮೆಂಡ್ಮೆಂಟ್ ತಂದಮೇಲೆ.
ಆಮೇಲೆ ಹಾಂ ಹೌದು.
ಸೊ 24 ಜನ ಮಾತ್ರ MLAಗಳನ್ನು ಮಂತ್ರಿಗಳು ಮಾಡಿದ್ರು. ಮತ್ತು ಸ್ವಲ್ಪ ನೋಡಿ, ಮೆರಿಟ್ ನೋಡಿ, ಕೆಲಸ ಗೊತ್ತಿದ್ದವರಿಗೆ ತೊಗೊಂಡ್ರು. ಆಮೇಲೆ ಇನ್ನೊಂದು ಅವರು ಒಳ್ಳೆ ಕೆಲಸ ಮಾಡಿದ್ದಂದರೆ, he was very very strong with administration.
ಹ್ಞೂ ಹ್ಞೂ ಹ್ಞೂ
ಅವರು ಏನೋ ಈ ಸರ್ಕಾರಿ ನೌಕರರು ಟೈಮ್ ಸರಿಯಾಗಿ ಬರಬೇಕು ಆಫೀಸ್ಗೆ, ಅವ್ರ ಕೆಲಸಗಳನ್ನು ಸರಿಯಾಗಿ ಮಾಡ್ಕೊಂಡು ಹೋಗ್ಬೇಕು, ಮಾಡದಿದ್ರೆ ಅವ್ರಿಗೆ ಪನಿಷ್ಮೆಂಟು, ಈ ರೀತಿ ಎಲ್ಲ ಒಂದು ಏನೋ ಮಾಡ್ಕೊಂಬಂದು.
ಹ್ಞೂ ಹ್ಞೂ
ಸೊ ಅವ್ರ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ.
ಓಕೆ.
ಮತ್ತು ಸಿ, ಅವ್ರಿಗೆ ಭಾಳ ಟೈಮ್ ಕಾನ್ಷಿಯಸ್ನೆಸ್ ಇತ್ತು. ಸಿ, ಪ್ರತಿಯೊಂದು ಸಭೆ ಸಮಾರಂಭ ಇರಲಿ ಅಥವಾ ಅಫಿಷಿಯಲ್ಸ್ ಫಂಕ್ಷನ್ ಇರಲಿ, ಪ್ರತಿಯೊಂದನ್ನು 12 ಗಂಟೆ ಅಂದರೆ 12 ಗಂಟೆ ಕರೆಕ್ಟಾಗಿ ಶುರು ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅಥವಾ ಯಾವುದೋ ಒಂದು ಫಂಕ್ಷನ್ಗೆ ಒಪ್ಕೊಂಡಿದ್ದಾರೆ ಅಂದರೆ ಆ ಫಂಕ್ಷನ್ಗೆ 10:30ಗೆ ಗುಂಡೂರಾವ್ ಬರ್ತಾರೆ ಅಂದರೆ 10:30ಗೆ ಅಲ್ಲಿ ಇಳಿತಾ ಇದ್ರು ಅವರು.
ಹ್ಞೂ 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 ಹ್ಞೂ
ಈಗ ನೋಡಿದ್ದೀರಾ ಎಷ್ಟು ಜನ ಚೀಫ್ ಮಿನಿಸ್ಟರ್ ಟೈಮ್ ಸರಿಯಾಗಿ ಹೋಗ್ತಾರೆ?
ಹ್ಞೂ ಗಂಟೆಗಟ್ಟಲೆ ಗಂಟೆಗಟ್ಟಲೆ ಕಾಯ್ಬೇಕೀಗ.
<laughs> ಸೊ ಬಂದವರ ಪಕ್ಷ ಬರೋದೇ ಪುಣ್ಯ ಅನ್ಕೋಬೇಕು.
ಬರೋದೇ ಒಂದು ಪುಣ್ಯ, ಬರೋದೇ ಪುಣ್ಯ ಅಂತ ಅನ್ಕೋಬೇಕು.
ಪಾಪ ಬರೀ ಪಕ್ಷದ ಇವ್ರ ಪದಾಧಿಕಾರಿಗಳು ಮತ್ತು ವರ್ಕರ್ಸು ಬಿಡಿ, ಸಾಮಾನ್ಯ ಜನರನ್ನು ಸ್ಕೂಲ್
ಈ ಮತ್ತೆ ಸ್ಕೂಲ್ ಮಕ್ಳನ್ನ ಬೇರೆ ಕೂರಿಸ್ಬಿಟ್ಟು ಕೆಲವು ಸಂದರ್ಭಗಳಲ್ಲಿ
ಮಕ್ಕಳನ್ನ ಬೇರೆ ಬಿಸಿಲಲ್ಲಿ ನಿಲ್ಲಿಸಿ 2 ಗಂಟೆ 3 ಗಂಟೆ ಕಾಯಿಸೋ ಇದೆಲ್ಲ ಮಾಡ್ತಾರೆ.
ನಿಲ್ಲಿಸ್ಬಿಡ್ತಾರೆ. ಹೌದೌದು.
ಆದರೆ ಅವರಿಗೆ ಟೈಮ್ ಸೆನ್ಸ್ ಭಾಳ ಕರೆಕ್ಟಾಗಿ ಟೈಮ್ ಬರೋರು. ಮತ್ತು ಈವನ್ ಕ್ಯಾಬಿನೆಟ್ ಡಿಸಿಪ್ಲಿನ್ಡಾಗಿ ನಡೆಸೋರು, ಮತ್ತು ತಾವೇ ಬಂದು ಬ್ರೀಫಿಂಗ್ ಮಾಡೋರು.
ಹ್ಞೂ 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 ಹ್ಞೂ
ಸೊ ಏನೋ ಮೀಡಿಯಾಗೆ ಮುಖ್ಯಮಂತ್ರಿನೇ ಬಂದು ಹೇಳಬೇಕು. ಸಿ, ಈಗ ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಅಫ್ಕೋರ್ಸ್ ಬೇರೆಯವ್ರಿಗೂ ಅವಕಾಶ ಕೊಡ್ಬೋದು ಅಂತ ಇರ್ಬೋದು, ಬಟ್ ಮುಖ್ಯ ಬರೋದೇ ಇಲ್ಲ ಈಗ ಮೋಸ್ಟ್ ಆಫ್ the time ಈಗೆಲ್ಲ ಬೇರೆ ಮಿನಿಸ್ಟರ್ಗಳೇ ಬ್ರೀಫ್ ಮಾಡ್ತಾರಂತ.
ತುಂಬ ಮುಖ್ಯವಾಗಿದ್ದರೆ ಮಾತ್ರ CM ಯಾವುದು ಬರ್ತಾರೆ, ಇಲ್ಲ ಅಂದರೆ ಬರೋದೇ ಇಲ್ಲ ಅವರು. ಹ್ಞೂ ಹೌದು ಹೌದು.
ಸೊ ಎನಿವೆ ಆ ಥರ. ಮತ್ತು ಫಂಕ್ಷನ್ಗಳು ಅಷ್ಟೆ.
ಹ್ಞೂ ಹ್ಞೂ
ಮತ್ತು ಬೇರೆ ಭಾಳ ಜಾಲಿ ಮನುಷ್ಯ ಅವರು.
ಹ್ಞೂ ಹ್ಞೂ
ಸಿ, ಅಧಿಕಾರವನ್ನು ತುಂಬ ಲೈಟಾಗಿ ತಗೊಂಡ್ರು ಅಂತ ನನಗನ್ಸುತ್ತೆ.
ಓಕೆ.
ಅಷ್ಟೊಂದು ಏನೋ
ಅಂದರೆ ಸಾಮರ್ಥ್ಯ ಇದ್ದರೂ ಕೂಡ ಸಿಕ್ಕ ಮೇಲೆ ಅದನ್ನು ಲೈಟಾಗಿ ತಗೊಂಡ್ರು ಅಂತ.
ಲೈಟಾಗಿ ತಗೊಂಡ್ರು.
ಹ್ಞೂ ಹ್ಞೂ
ಮತ್ತು ಅವರಿಗೆ ಹೈಕಮಾಂಡ್ ಫುಲ್ ಸಪೋರ್ಟ್ ಇದ್ದಿದ್ದರಿಂದ ಯಾರೂ ಅಲಾಡ್ತಾ ಇರಲಿಲ್ಲ, ಯಾರೂ ಅವರಿಗೆ ಉಸುರಿತಾ ಇರಲಿಲ್ಲ ಅವ್ರ ವಿರುದ್ಧ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
MLAಗಳನ್ನು ಕಂಟ್ರೋಲ್ ಇಟ್ಕೊಂಡಿದ್ರು.
ಹ್ಞೂ ಹ್ಞೂ
MLAಗಳು ಏನೋ ಅವರು ಈವನ್ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋಕೆ ಹೆದರ್ತಾ ಇದ್ರು.
ಹ್ಞೂ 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 ಹ್ಞೂ
ಈಗ ಅದೇ ದಂಧೆ ಆಗ್ಬಿಟ್ಟಿದೆ.
ಹೌದು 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 ಹೌದು
ಸೊ ಟ್ರಾನ್ಸ್ಫರ್ ಮಾಡಿಸೋದು, MLAಗಳು ಹೇಳಿದ್ದನ್ನು ಟ್ರಾನ್ಸ್ಫರ್ಗಳನ್ನು ಮಾಡದೇ ಇದ್ರೆ ಅವ್ನು ಡಿಸಿಡೆಂಟ್ ಆಗ್ಬಿಡ್ತಾನೆ.
ಹೌದು ಹೌದು ಹೌದು
ಸೊ ಮುಖ್ಯಮಂತ್ರಿಗಳು ಹೆದರ್ಕೊಂಡು ಅವ್ರು ಹೇಳಿದ್ದಕ್ಕಿಂತ 4 ಜಾಸ್ತಿನೇ ಮಾಡಿಸ್ಕೊಡ್ತಾರೆ.
ಹೌದು ಹೌದು.
ಆದರೆ ಆ ಕಾಲದಲ್ಲಿ ಅವರು ಟ್ರಾನ್ಸ್ಫರ್ಸ್ ಬಗ್ಗೆ ನೋಡಿ, ಇದನ್ನು ಮಾತ್ರ ನನ್ನ ಹತ್ರ ತರಬೇಡಿ, ಅದು ಯಾರು ಎಲ್ಲಿಗೆ ಸೂಟಬಲ್ ಇದ್ದಾರೋ ಅವ್ರನ್ನ ಹಾಕ್ತೀವಿ, ಯಾವುದೋ ಒಂದು ಸಣ್ಣ ಪುಟ್ಟ ಮಾಡೋದು ಬಿಟ್ಟರೆ ಉಳಿದಿದ್ದನ್ನೆಲ್ಲ ಕಂಟ್ರೋಲ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
See, he was also ಒಂದು ರೀತಿಯ ವಿಷನ್ ಇತ್ತು, ಒಂದು ರೀತಿ ವಿಷನ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ, ಫಾರ್ ಎಕ್ಸಾಂಪಲ್, ಇವತ್ತು ನಾವು we take it for granted ನಮ್ಮ Subhash Nagar bus stand.
Okay.
ಈ ಸುಭಾಷ್ ನಗರ್ ಬಸ್ ಸ್ಟ್ಯಾಂಡ್ ಬರೋಕ್ಕೆ ಮೊದಲು ಬೆಂಗಳೂರಿನಂಥ ದೊಡ್ಡ ನಗರಕ್ಕೆ ಒಂದು ಆರ್ಗನೈಸ್ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಸೆಂಟ್ರಲೈಸ್ ಬಸ್ ಸ್ಟ್ಯಾಂಡ್ ಇರಲಿಲ್ಲ.
ಒಂದು ಸೆಂಟ್ರಲೈಸ್ಡ್ ಓಕೆ. ಹ್ಞೂ ಹ್ಞೂ
ಒಂದಷ್ಟು ಬಸ್ಸುಗಳು ಕಲಾಸ್ಪಾಳ್ಯದಿಂದ ಹೋಗೋದು, ಇನ್ನೊಂದಷ್ಟು ಬಸ್ಸುಗಳು ಮಲ್ಲೇಶ್ವರಂದ ಹೋಗೋದು, ಇನ್ನೊಂದಷ್ಟು ಬಸ್ಸುಗಳು ಇಲ್ಲಿಂದ ಹೋಗೋದು, ಜನಗಳು ಪರದಾಡಬೇಕಾಗಿತ್ತು ಹೋಗೋದಕ್ಕೆ.
ಹ್ಞೂ ಹ್ಞೂ ಓಕೆ.
ಸೊ ಅವರು ಯೋಚನೆ ಮಾಡಿ ಅಲ್ಲಿ ಚೆನ್ನಮ್ಮನಕೆರೆ ಅಂತಿದ್ದ ಜಾಗ ಅದು, ಅಲ್ಲಿ ಕಾಂಗ್ರೆಸ್ ಎಕ್ಸಿಬಿಷನ್ ನಡೀತಾ ಇತ್ತು.
ಹ್ಞೂ ಓಕೆ.
ಅಷ್ಟು ದೊಡ್ಡ ಜಾಗವನ್ನು ಸೆಲೆಕ್ಟ್ ಮಾಡಿ ಅಧಿಕಾರಿಗಳು ಹೇಳಿ ನನಗೆ 2-3 ವರ್ಷದಲ್ಲಿ ರೆಡಿ ಆಗಬೇಕು ಅಂಥೇಳಿ, ಏನೋ ಆ ಕಾಲದಲ್ಲಿ, I mean 1980s ಅಂದರೆ 40 ವರ್ಷದ ಹಿಂದೆ.
ಹ್ಞೂ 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 ಓಕೆ. ಅಂದರೆ KSRTC bus stand ಅಥವಾ BMTC bus stand?
Yes, KSIT full bus stand ಇದೆಲ್ಲ ಇದೆಯಲ್ಲಪ್ಪ.
KSRTC. Okay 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 full. Okay. ಹ್ಞೂ ಹ್ಞೂ
ಸೊ ಆ ಬಸ್ ಸ್ಟ್ಯಾಂಡನ್ನು ಅವರು ಮಾಡಿದ್ರು ಒಂದು. ಎರಡನೇದಾಗಿ ಅವ್ರು ಮಾಡಿದ್ದು, ಮುಖ್ಯಮಂತ್ರಿಗಳು ವಿಧಾನಸೌಧ ಬಿಟ್ಟರೆ ಬೇರೆ ಆಫೀಸ್ ಇರಲಿಲ್ಲ, ವಿಧಾನಸೌಧಕ್ಕೆ ಬರಬೇಕು ಅವ್ರು. ಇವರು ಯಾವಾಗಲೂ ನಾನು ಆಫೀಸ್ಗೆ ಓಡೋಕ್ಕಾಗಲ್ಲ, ಮನೆಯಿಂದಲೇ ಯಾಕೆ ಕೆಲಸ ಮಾಡಬಾರ್ದು, ಮನೆ ಹತ್ರ ಒಂದು ಆಫೀಸ್ ಇರಬೇಕು ಅಂದ್ಬಿಟ್ಟು ಕೃಷ್ಣ ಮತ್ತು ಕಾವೇರಿ ಇದನ್ನು ಕಟ್ಸಿದ್ದು ಅವ್ರ ಕಾಲದಲ್ಲಿ.
ಹ್ಞೂ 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 ಓಕೆ. ಹ್ಞೂ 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 ಹೌದು ಹೌದು
ಇವತ್ತು we take it for granted. ಇವತ್ತು ಚೀಫ್ ಮಿನಿಸ್ಟರ್ ಅವ್ರ ಮೀಟಿಂಗ್ ಕೃಷ್ಣಾದಲ್ಲಿ ಇದೆಯಪ್ಪ ಅಲ್ಲ.
ಹೌದು.
ಸೊ ಕೃಷ್ಣಾದಲ್ಲಿ ಬ್ಯೂಟಿಫುಲ್ ಆಗಿ ಒಳ್ಳೆ ಹಾಲ್, ಕಾನ್ಫರೆನ್ಸ್ ಹಾಲು, ಒಂದು 60-70 ಜನ ಅಫಿಷಿಯಲ್ಸ್ ಅವರು ಕೂತ್ಕೊಳ್ಳುವಂಥದ್ದು ಚೆನ್ನಾಗಿ ಕಟ್ಟಿದ್ದಾರೆ.
ಕೂತ್ಕೊ
ಆಮೇಲೆ ಕಾವೇರಿ ಪಕ್ಕದಲ್ಲೇ ಮನೆ, ವೆರಿ ಸ್ಪೇಷಿಯಸ್ ಹೌಸು.
ಪಕ್ಕದಲ್ಲೇ. ಹೌದು. ಹ್ಞೂ
ಇದನ್ನೆಲ್ಲ ಮಾಡಿದಾಗ ಭಾಳಷ್ಟು ಕ್ರಿಟಿಸಿಸಮ್ ಬಂತು ಅವ್ರ ಬಗ್ಗೆ.
ಓಕೆ. ಹ್ಞೂ ಹ್ಞೂ
ಏನಿದು, ಮುಖ್ಯಮಂತ್ರಿಗಳಿಗೆ ಯಾಕೆ ಒಂದು ಬೇರೆ ಆಫೀಸ್ ಯಾಕೆ ಬೇಕು, ನಮ್ಮ ಪ್ರಜಾಪ್ರಭುತ್ವ, ಸೊ ಇದು ಯಾಕೆ ಬೇಕು ಅಂತ.
ನಮ್ಮ ಪ್ರಜಾಪ್ರಭುತ್ವ ಅನ್ನೋ ಥರ ಇರಬೇಕು. ಹಾಂ ಹಾಂ. ಓಕೆ.
ಆಮೇಲೆ ನೋಡಿ, ನಂತರ ಎಲ್ಲ ಮುಖ್ಯಮಂತ್ರಿಗಳು ಅದನ್ನು ಉಪಯೋಗಿಸ್ಕೊತಾ ಇದ್ದಾರೆ, ಅದರ ಅವಶ್ಯಕತೆ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಾಗಿದೆ.
ಹೌದೌದು, ಗೊತ್ತಾಗಿದೆ.
ಮತ್ತು ಅವರು ಈವನ್ ಪಬ್ಲಿಕ್ ಜಾಗಗಳಿಗೆ, ಫಾರ್ I mean ನಮಗೆಲ್ಲ ಗೊತ್ತಿದ್ದಾಗೆ ಕಾಲೇಜ್ಗಳಿಗೆ ಹೋಗೋರು.
ಓಕೆ.
ಯಾಕಂದರೆ he was also youth, ಒಂದು ರೀತಿಯ ಏನೋ ಬಿಸಿ ರಕ್ತದ.
ಹ್ಞೂ ಹ್ಞೂ
ಸೊ ಒಂದು ರೀತಿ ಒಂದ್ಸಲಿ ನನಗೆ ಜ್ಞಾಪಕ ಇದ್ದಂಗೆ ಒಂದು ಯಾವುದೋ ವಿಮೆನ್ಸ್ ಕಾಲೇಜ್ಗೆ ಹೋದರು. ಅಲ್ಲಿ ಹುಡುಗಿಯರನ್ನೆಲ್ಲ ನೋಡಿ ಚೀಡಿಸ್ಬೇಕು ಅನಿಸ್ತು, ನೀವೆಲ್ಲ ಯಾಕೆ ಹಿಂಗಿದ್ದೀರಾ, ಲವ್ ಮಾಡಬೇಕು, ಜೀವನದಲ್ಲಿ ಲವ್ ಮಾಡಬೇಕು, ಲವ್.
ಹ್ಞೂ ಹ್ಞೂ ಓಕೆ.
ಸೊ ಒಬ್ಬ ಮುಖ್ಯಮಂತ್ರಿಯಿಂದ ಈ ಥರದ ಭಾಷಣಗಳನ್ನ ನಾವು ಕೇಳ್ಬೋದು ಅನ್ನೋ ಒಂದು ಗೊತ್ತಾಗಿದ್ದು ಅವ್ರ ಕಾಲದಲ್ಲಿ.
<laughs> ಓಕೆ ಓಕೆ ಓಕೆ
ಆಮೇಲೆ ಒಂದು ಬಸವನಗುಡಿದಲ್ಲಿ ದೊಡ್ಡ ಸ್ವಿಮ್ಮಿಂಗ್ ಪೂಲು ಇನಾಗ್ರೇಷನು, ಏನೋ ಕಾರ್ಪೊರೇಷನ್ ಆವಾಗಿಂದ BCC, ಹೌದು ಹೌದು.
ಓಕೆ. ಹ್ಞೂ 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 ಅದು ಈಗಿದೆಯಲ್ಲ ಅದು. ಓಕೆ. ಹಾಂ ಹಾಂ ಹಾಂ.
ಸೊ ಅದೇನು ಕಾಣುತ್ತೆ, I think ಒಂದು ಸ್ವಿಮ್ಮಿಂಗ್ ಪೂಲು, ದೊಡ್ಡ ಸ್ವಿಮ್ಮಿಂಗ್ ಪೂಲ್ಗೆ ಮುಖ್ಯಮಂತ್ರಿಗಳನ್ನ ಕರಿಬೇಕು. ಮುಖ್ಯಮಂತ್ರಿಗಳು ಬಂದರು, ನೋಡಿದ್ರು, ಏನು ಚೆನ್ನಾಗಿದೆ ದೊಡ್ಡ ಸ್ವಿಮ್ಮಿಂಗ್ ಪೂಲು ಅಂತೇಳಿ 2 ನಿಮಿಷ ಆ ಕಡೆ ಈ ಕಡೆ ಹಿಂಗೆಲ್ಲ ನೋಡಿದ್ರು.
ಹ್ಞೂ ಹ್ಞೂ
then ಅಲ್ಲೇ ಎಲ್ಲ ಬಿಚ್ಚಿದ್ರು, ಶರ್ಟು ಹಾಕಿ ಬಿಚ್ಚಿಬಿಟ್ಟು ಡೈ ಹೊಡೆದ್ಬಿಟ್ರು.
ಹ್ಞೂ ಹ್ಞೂ ಓಕೆ. <laughs>
ಅವಾಗೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಇಲ್ಲ, ಎಲೆಕ್ಟ್ರಾನಿಕ್ ಮೀಡಿಯಾ ಇದ್ದಿದ್ರೆ ದೇವಡ ಗಾಟ್ ಇಟ್ಟು.
ಹೌದೌದು. ಅಯ್ಯೋ, ಇಡೀ ದಿನ ಅದು ಸುದ್ದಿ.
ಸೊ ಮಾರನೇ ದಿವಸ ಪತ್ರಿಕೆಗಳಲ್ಲಿ ಬಂತು ಅಷ್ಟೆ.
ಹೌದು ಹೌದು. ಹಾಂ ಹ್ಞೂ
ಸೊ ಈ ಅಫ್ಕೋರ್ಸ್ ಕೆಲವರೆಲ್ಲ ತಮಾಷೆ ಮಾಡಿದ್ರು, ಏನಿದು ಇದೆಲ್ಲ ಮುಖ್ಯಮಂತ್ರಿ ಹಿಂಗೆ ಮಾಡೋದ, ಇದು ಏನಿದು, ಅದಕ್ಕೊಂದು ಘನತೆ ಗೌರವ ಬೇಡವಾ ಆ ಸ್ಥಾನಕ್ಕೆ ಅಂತ ಹೇಳಿ.
ಹ್ಞೂ
But he never cared, he never cared for any of this kind of.
ಹ್ಞೂ ಹ್ಞೂ. ಆಮೇಲೆ ಸನ್ಮಾನ ಸಮಾರಂಭಗಳಲ್ಲಿ ಗದೆ ಎಲ್ಲ ಕೊಡೋಕೆ ಶುರುವಾಗಿದ್ದು ಅವ್ರ ಕಾಲದಲ್ಲಿ ಅಂತ ಅಂತಾರೆ.
ಹೌದೌದು, ಅವ್ರ ಕಾಲ ಗದೆ ಮತ್ತು ಒಂದು ಏನೋ ಇಷ್ಟುದ್ದ ಇದುಗಳು, ಖಡ್ಗಗಳು, ಆಮೇಲೆ ಪೇಟೆಗಳು, ಇದನ್ನೆಲ್ಲ.
ಹಾಂ, ಓಕೆ ಓಕೆ. ಹಾಂ ಹ್ಞೂ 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 ಹ್ಞೂ
ಸೊ ಇವ್ರು ತಗೋತಾ ಇದ್ದಾರೆ ಅಂತ ನೋಡ್ಬಿಟ್ಟು ಮಂತ್ರಿಗಳು ಎಲ್ಲ ತೊಗೊಳಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಒಂದು ಕಡಿವಾಣ ಹಾಕೋದೇ ಕಷ್ಟ ಆಯಿತು. ಕಡೆಗೆ ಒಂದು I think ಅದೊಂದು 3-4 ತಿಂಗಳು ನಡೀತು.
ಓಕೆ.
ಆಮೇಲೆ ಎಲ್ಲ ನಿಲ್ಲಿಸಿ ಅಂತ ಹೇಳಿದ್ಮೇಲೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಈ ರೀತಿ ಕಲರ್ಫುಲ್ ಇದು.
ಹೆಲಿಕಾಪ್ಟರ್ನಲ್ಲಿ ಹಾರಾಡಿದಂಥ
ಓ ಹೌದು, ಎಸ್ ಎಸ್ ಎಸ್.
ಮುಖ್ಯಮಂತ್ರಿ ಅಂತಾನೆ ಫೇಮಸ್ ಆಗಿದ್ರು ಅನ್ಸುತ್ತೆ.
ಅವರು ನೋಡಿ, ಮುಖ್ಯಮಂತ್ರಿ ಆದವರು ಈಗ ನೀವು ಬೀದರ್ ಅಂದರೆ ಎಷ್ಟು 600 ಕಿಲೋಮೀಟರ್ ಇದೆ, ಬಳ್ಳಾರಿ ಅಂದರೆ 350-400 ಕಿಲೋಮೀಟರ್ ಇದೆ.
ಹ್ಞೂ, ಹೌದು.
ಈಗೆಲ್ಲ ರಸ್ತೆಯಲ್ಲಿ ಹೋದರೆ ಒಂದೂವರೆ ದಿವಸ 2 ದಿವಸ ವೇಸ್ಟ್ ಆಗುತ್ತೆ.
ಈಗಿನ ರಸ್ತೆಗಳು ಅವಾಗೇನೋ ಅಷ್ಟು ಒಳ್ಳೆ ರಸ್ತೆ.
ಅಂತ ಒಳ್ಳೆ ರಸ್ತೆಗಳು ಇರಲಿಲ್ಲ. ಸೊ ಅವಾಗ ಮುಖ್ಯಮಂತ್ರಿ ಯಾಕೆ ಹೆಲಿಕಾಪ್ಟರ್ ಉಪಯೋಗಿಸಬಾರ್ದು ಅಂತ ಹೇಳ್ಬಿಟ್ಟು ಹೆಲಿಕಾಪ್ಟರ್ ತೊಗೊಂಡ್ರು.
ಹ್ಞೂ, ಅಂದರೆ ಅವರೇ ಮೊದಲ ಮುಖ್ಯಮಂತ್ರಿ ಏನೋ?
ಅದೊಂದು ಮೊದಲ ಮುಖ್ಯಮಂತ್ರಿ, ಕರ್ನಾಟಕದಲ್ಲಿ ಮೊದಲ ಮುಖ್ಯಮಂತ್ರಿ ಆ ರೀತಿ helicopter ತೊಗೊಂಡ್ರು.
Okay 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 okay
ದೇಶದಲ್ಲೇ ಬೇರೆ ಬೇರೆ I think ಒಂದೆರಡು ರಾಜ್ಯಗಳಲ್ಲಿ ಇದ್ದಿರ್ಬೋದು ಅಷ್ಟೇ.
ಓಕೆ.
ಸೊ ಹೆಲಿಕಾಪ್ಟರ್ನಲ್ಲಿ ಹಾರಾಡೋ ಮುಖ್ಯಮಂತ್ರಿ ಇವರು, ಜನಗಳಿಗೆ ಸಂಪರ್ಕವೇ ಇಲ್ಲ ಇವರಿಗೆ.
ಹ್ಞೂ ಹ್ಞೂ ಹ್ಞೂ.
But he felt that time waste ಆಗಬಾರದು.
ಓಕೆ.
ಮುಖ್ಯಮಂತ್ರಿ ಬರೀ ಜರ್ನಿ ಮಾಡೋದ್ರಲ್ಲಿ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು?
ಹ್ಞೂ ಹ್ಞೂ ಹ್ಞೂ
ಅಫ್ಕೋರ್ಸ್ ಜರ್ನಿ ಅಂತ ಹೇಳಿದ್ರೆ ಮಧ್ಯದಲ್ಲಿ ನೀವು ಜನಗಳನ್ನ ಭೇಟಿ ಮಾಡೋದು ಇಂಪಾರ್ಟೆಂಟು.
ಹ್ಞೂ. ಮಾಡ್ಬೋದು. ಹೌದು ಹೌದು ಹೌದು
ಸೊ ಅದನ್ನ ಇದನ್ನ ಎರಡು ಮಿಕ್ಸ್ ಮಾಡಿದ್ರೆ ಪ್ರಾಬ್ಲಮ್ ಅಷ್ಟೊಂದು ರಿಯಾಕ್ಷನ್ಸ್ ಬರ್ತಾ ಇಲ್ಲ. ಕೆಲವೊಮ್ಮೆ ಭಾರಿ ದೂರಕ್ಕೆ ಹೋಗುವಾಗ ನೀವು ಹೆಲಿಕಾಪ್ಟರ್ ಯೂಸ್ ಮಾಡ್ತಕ್ಕಂಥದ್ದು, ಹತ್ರ ಹತ್ರ ಹತ್ರದ ಜಾಗಗಳಿಗೂ ಹೆಲಿಕಾಪ್ಟರ್ಗಳನ್ನು ಯೂಸ್ ಮಾಡ್ಲಿಕ್ಕೆ ಶುರು. ಅಫ್ಕೋರ್ಸ್ ಅವರ ನಂತರ ಎಲ್ಲರೂ ಆ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ.
ಹೌದು ಹೌದು. ಹ್ಞೂ ಹ್ಞೂ
Non Vokkaliga and non Lingayat chief minister, first Brahmin chief minister, anti Brahminism ಆವಾಗ ತಲೆ ಎತ್ತ ಇದ್ದಂಥ ಕಾಲ.
ಹ್ಞೂ ಹ್ಞೂ ಹ್ಞೂ.
ಆ ಒಂದು ಫಂಕ್ಷನ್ ಅಲ್ಲಿ ಯಾರೋ ಒಂದು ಚಪ್ಪಲಿ ಎಸೆದ್ರಂತೆ. ಈ ಪತ್ರಕರ್ತರನ್ನ ನಾನು ಅರಬ್ಬಿ ಸಮುದ್ರಕ್ಕೆ ಎಸೆಯುತ್ತೇನೆ ನೋಡಿ. ಮೀಡಿಯಾ ಮತ್ತು ಚೀಫ್ ಮಿನಿಸ್ಟರ್ ನಡುವೆ ರಿಲೇಶನ್ಶಿಪ್ ಕೆಡ್ತಾ ಬಂತು. ಮೇನ್ ಆಗಿ ಇವರು ಅಟ್ಯಾಕ್ ಮಾಡಿದ್ದು Indian Express and Kannadaprabha office gate ಹತ್ರ ಎಲ್ಲ ಬಂದು ಅಸೆಂಬ್ಲ್ ಆಗಿ ಶುರು ಆದ್ರು. ಎಲ್ಲ ಗೇಟ್ ಬಂದ್ ಮಾಡಿಬಿಟ್ಟು ಬೀಗ ಹಾಕ್ಬಿಟ್ಟಿದ್ದಾರೆ, ಬೀಗಕ್ಕೆ ಎಲ್ಲ ಅವ್ರ ಕೈಲಿದೆ.
ಓಕೆ. ಹ್ಞೂ ಹ್ಞೂ.
So then our manager realise there is no point in bringing out the paper, is not the right kind of person to continue chief minister.